ಮೇಡಮ್, ಸ್ಟ್ರೇಟ್ ಹೋಗ್ಬೇಕಾ?
ಸ್ಟ್ರೇಟ್ ಒಂದೇ ರೋಡ್ ಹಿಡ್ಕೊಂಡು ಹೋಗಿ.
Okay ma'am.
ನಮ್ಮೂರಿಗೆ ಬರ್ಬೇಕಂದ್ರ ಅದೊಂದು ಖುಷಿನ ಬೇರೆ. ಎಷ್ಟು ದಿನ ಆಗಿತ್ತು ನಮ್ಮೂರಿಗೆ ಹೋಗ್ಬೇಕು ಹೋಗ್ಬೇಕು ಅನ್ನಕತ್ತ, ಇವತ್ತು ಕಾಲ ಕೂಡಿ ಬಂತ. ನಾ ಬರ್ತೇನಂತ ಹೇಳಿ ಕಾವ್ಯ ಕಾಯ್ತಿರ್ತಾಳ. ನನಗೂ ಆಕಿನ ಯಾವಾಗ ನೋಡೇನೆ ಅನ್ಸ್ಬಿಟ್ಟೈತಿ. ನನ್ನ ಬಾಲ್ಯದ ನೆನಪು ಈ ಊರಾಗ ಕಣ ಕಣದಾಗೂ ಬೆರ್ತ್ ಹೋಗ್ಬಿಟ್ಟೈತಿ. ಪ್ರತಿದಿನ ಬರೀ ಇಲ್ಲಿದ ನೆನಪು ಕಾಡ್ತೈತಿ ನನಗೆ. ಅದಕ್ಕ ಅಂತಾರ ಸ್ಟೂಡೆಂಟ್ ಲೈಫ್ ಅಂದ್ರೆ ಗೋಲ್ಡನ್ ಲೈಫ್ ಅಂತ ಹೇಳಿ. ಅದ್ ನಮ್ ಜೀವನದಾಗ ವಾಪಸ್ ಎಂದೂ ಬರಂಗಿಲ್ಲ. ಕಾವ್ಯಾನ್ ಬೇರೆ ಅಷ್ಟು ದೂರ ಮದುವೆ ಮಾಡ್ಕೊಡಕತ್ತಾರ. ನನಗೆ ಆಕಿನ್ ನೋಡಕ್ ಹೋಗಕ್ ಆಕೇತೋ ಏನಿಲ್ಲೋ ಗೊತ್ತಿಲ್ಲ. ಈಗ ಆಕಿ ಇಲ್ಲಿ ಎಷ್ಟು ದಿನ ಇರ್ತಾಳೆ? ಈಗ ನಾ ಪದೇ ಪದೇ ಬಂದ್ ಆಕಿನ್ ನೋಡ್ಕೊಂತ ಇರ್ಬೇಕು ಅನ್ಕೊಂತೇನಿ. ಆದ್ರೆ ಏನ್ ಮಾಡ್ಲಿ, ಈ ಸ್ಟಡಿ ಒಳಗ ನಾ ಒಂದ್ ಕಡೆ, ಆಕಿ ಒಂದ್ ಕಡೆ. ಈ ಜೀವನ ಅನ್ನೋ ಸುಳಿ ಒಳಗ್ ಸಿಕ್ವೆಂದ್ರ ಯಾವ ದಡಕ್ಕೆ ಎಳ್ಕೊಂಡು ಹೋಕ್ಕೇತೋ ಗೊತ್ತಿಲ್ಲ. ಬರೀ ಈಜುದು ಒಂದ ನಮ್ ಕೆಲಸ.
ಮೇಡಮ್, ಬಂತು, ಇನ್ನೂ ಹಾಫ್ ಕಿಲೋಮೀಟರ್ ಐತಿ.
ಬಂತಲ್ಲ, ಓಕೆ. I, ನಮ್ಮ ಅಂಜಲಿ ಕಾರ್ ಬಂತ. ಅಂಜು, ಅಂಜಲಿ, ನಾನು ಕಾವ್ಯ. ಕಾವ್ಯ, ಅಂಜು, ಹೆಂಗದಿ? ನಾ ಮಸ್ತ್ ಅದೇನಿ, ನೀ ಹೆಂಗದಿ? ನಾನು ಆರಾಮದೀನಿ. ಅಪ್ಪಾಜಿ ಮಮ್ಮಿ ಹೆಂಗದಾರ? ಅವರು ಆರಾಮಾಗದಾರ. ನೀ ಬರಾಕತ್ತಿ ಅಂತ ಹೇಳಿದೆ, ಬಹಳ ಖುಷಿ ಆಗೈತಿ ಅವ್ವಗನ್ಕ್ರು. ಅದಕ್ಕ ಹೊಲಕ್ಕ ಅಡಿಗೆ ಕಟ್ಕೊಂಡ್ ಬಂದಾಳ ಅವ್ವ, ಅಲ್ಲೇ ಮಸ್ತಾಗಿ ಊಟ ಮಾಡೋಣ. ಹೊಲಕ್ಕ ಕಟ್ಕೊಂಡ್ ಬಂದಾರ ಅಂಟಿ ಅಡಿಗೆ. ಏ ಭಾರಿ ಆತಲ್ಲ, ಮಸ್ತ್ ಬಿಡ. ಇವತ್ತು ಹೊಲದಾಗ ಭಾರಿ ಊಟ.
ಮೇಡಮ್, ಹೋಗುನ್ರಿ.
ನೀನ್ ಕಾರ್ ತಗೊಂಡ್ ಹೋಗಿರಿ ಊರೊಳಗ, ನಾವ್ ಇಲ್ಲಿಂದ ನಡ್ಕೊಂತಾನೆ ಬರ್ತೀವಿ. ಹೌದ್ ಅಂಜಲಿ, ನಾವಂತ್ರ ಆರಾಮ್ ನಡ್ಕೊಂತಾನೆ ಹೋಗುಣ. ಈ ಕಾರ್ನಾಗ ಅಡ್ಡಾಡಿ ಅಡ್ಡಾಡಿ ಬಹಳ ಬೇಜಾರಾಗೈತಿ.
ಓಕೆ ಮೇಡಮ್, ನಾನು ಹೋಗ್ತೇನ್ರಿ.
ಹಾ ಸರಿ. ಹೆಂಗಾತ ಸೆಕೆಂಡ್ PUC? ಚಲೋ ಆಗೈತಿ. ಮುಂದೆ ಏನ್ರ ಓದ್ಬೇಕಿಲ್ಲ? ಓದ್ಬೇಕಂತ ನನಗೂ ಆಸೆ ಐತಿ, ಆದ್ರೆ ಏನ್ ಮಾಡ್ಲಿ, ಮನೆ ಪರಿಸ್ಥಿತಿ ಎಲ್ಲ ಹದಗೆಟ್ಟೈತಿ. ಈಗ ಮನ್ಯಾಗ ಹೆಂಗ್ ಹೇಳ್ತಾರ ಕೇಳಬೇಕು ನಾನು. ಅವ್ವಗೂ ಅವಾಗ ಅವಾಗ ಆರೋಗ್ಯ ಸರಿ ಇರಂಗಿಲ್ಲ, ಅಪ್ಪಾಜಿದು ಅಷ್ಟು ಕಷ್ಟ. ಅಪ್ಪಾಜಿ ಅನ್ಕೊಂಡು ನಿನ್ ಮದುವೆ ಆದ್ರೆ ಸಾಕು, ನಮ್ಗೆಲ್ಲಾ ಚಿಂತೆ ದೂರ ಆಕೈತಿ ಅಂತಾರ. ಅಲ್ಲ, ಸುಮ್ಮನೆ ನೀ ನಮ್ಮ ಮನ್ಯಾಗ ಇದ್ಬಿಡು, ಅಲ್ಲಿಂದನೇ ಇಬ್ರು ಕಾಲೇಜ್ಗೆ ಹೋಗೋಣ. ಬೇಡ ಅಂಜಲಿ, ಮನ್ಯಾನವ್ರದ್ದು ಆಸೆ ವಿರುದ್ಧ ನಾನು ಏನು ಕೆಲಸ ಮಾಡಕ್ ನಂಗೆ ಮನ್ಸಿಲ್ಲ. ಅವ್ರು ಹೆಂಗ್ ಹೇಳ್ತಾರ ಹಂಗ ಕೇಳ್ತೇನೆ. ಸರಿ ಬಾ ಹೋಗುಣ ಬಾ. ಎಷ್ಟು ದಿನ ಆಗಿತ್ತು ಹಿಂಗ್ ನಡ್ಕೊಂತ ಅಡ್ಡಾಡಿ. ಕಾವ್ಯ, ಮೆಣಸಿನ್ಕಾಯಿ ಟೊಮೆಟೊ ಹರಿಯಕ್ ಹೆಂಗ್ ಬರ್ತಿದ್ವಿ ಹೊಲಕ್ಕ? ಎಷ್ಟು ರುಚಿ ಇರ್ತಿದ್ವಲ್ಲ, ಎಳೆ ಸೌತಿಕಾಯಿ ಎಷ್ಟು ತಿಂತಿದ್ವಿ ಹರ್ಕೊಂಡ. ಎಷ್ಟು ಚಂದ ಇತ್ತಲ್ಲ ಲೈಫ್, ಒಮ್ಮಿಕ್ಲೆ ಚೇಂಜ್ ಆಗ್ಬಿಡ್ತ. ಹೌದಲ್ಲ ಅಂಜಲಿ, ಪ್ರತಿ ಒಂದು ಘಟ್ಟ ಬಂದಾಗ ಲೈಫ್ ಹೆಂಗ್ ಚೇಂಜ್ ಆಕೋಂತ ಹೋಗ್ತೈತಲ್ಲ. ಈಗ ಇಲ್ಲ ದೇವಿ, ನಾ ಗಂಡನ ಮನೆಗೆ ಹೋಗಿನ ಹೆಂಗಿರ್ತೈತಿ ಏನೋ ಜೀವನ. ಇದಲ್ಲ ಪ್ರಕೃತಿ ನಿಯಮ, ಅದ್ರ ಜೊತಿನ ನಾವು ಸಾಗ್ಬೇಕು. ಅಂಜು, ನಿಂಗ್ ನೆನಪೈತನ ಏನ? ಒಮ್ಮೆ ಅವ್ವ ಮೆಣಸಿನ ಹಣ್ಣು ಹರ್ಕೊಂಡ್ ಬರ್ರಿ ಚಟ್ನಿ ಮಾಡಕಂತ ಹೇಳಿ ಹೊಲಕ್ ಕಳ್ಸಿದ್ಲ. ನಾವು ನಮ್ಮ ಹೊಲನ ಮಾಡಿ ಇವ್ರ ಹೊಲದಾನು ಮೆಣಸಿನ ಹಣ್ಣು ಹರಿದಿದ್ವಿ. ಹಾ ಹಾ ಹೌದು ಕಾವ್ಯ, ಆ ಹೊಲದವ್ರು ಬಂದು ನಮಗ್ ಬೈದಿದ್ರು ನೋಡ. ಅವ್ರು ಬೈದ ಕೂಡ್ಲೆ ನೀ ಜೋರ್ ಜೋರಾಗಿ ಅಳಾಕತ್ತಿ. ಹಾ, ಮತ್ತ ಒಮ್ಮಿಗ್ಲೆ ಬೈದ್ ಬಿಟ್ರು ನನಗೆ ಅಳು ಬಂತ. ಅದಕ್ಕಲ್ಲೇ ಅವ್ರ ಹೆದರಿ ಇನ್ನೂ ಒಂದ್ ಚೀಲ ಮೆಣಸಿನ ಹಣ್ಣು ಹರಿದ್ ಕೊಟ್ಟಿದ್ರ ನೋಡಿದಿ ಇಲ್ಲ? ಹೌದಾ ಕಾವ್ಯ, ಅಂಟಿ ಮಮ್ಮಿ ಎಷ್ಟ್ ನಕ್ಕಿದ್ರು ಗೊತ್ತೈತಿಲ್ಲ ಅವತ್ತ? ಅಳ್ಕೋ ಅಂತ ಹೆದರ್ಸಿ ಮೆಣಸಿನ ಹಣ್ಣು ಹರಿದ್ಕೊಂಡ್ ಬಂದ ನೋಡಿ ಅಡು ಅಂತ ಹೇಳಿ. ಹೌದಪ್ಪ, ಎಲ್ಲಾರು ನಕ್ಕಿದ್ರು ಹೋಗವತ್ತ. ಅಂಜು, ಅಲ್ಲೊಂದ್ ಕೆರೆ ಐತಲ್ಲ, ಆ ಕೆರೆ ನೀರ್ ಹೆಂಗ್ ತುಂಬ್ಕೊಂಡ್ ಬರ್ತಿದ್ವಿ ಮಧ್ಯಾಹ್ನ ಕುಡಿಯಾಕ ತಣ್ಣಗಿರ್ತಿದ್ವ. ಹ್ಞೂ ನಾ ಕಾವ್ಯ, ನೀರ್ ನೋಡಿದಿಲ್ಲ ಎಷ್ಟು ಟೇಸ್ಟ್ ಇರ್ತಿದ್ವ. ನಂಗಂತೂ ಊರಾಗಿಂದ ಎಲ್ಲ ನೆನಪಾಕೈತಿ. ಕರೇನ ನೋಡ, ನಮ್ ಹಳ್ಳಿ ಜೀವನ ಸಿಕ್ಕವ್ರಿಗೆ ಸಿಗಂಗಿಲ್ಲ. ನಾವ್ ಬದ್ಲಿ ಆದ್ವಿ, ಊರ್ ಮಾತ್ರ ಹೆಂಗೈತಿ ಹಂಗೈತಿ. ಹುಬ್ಳ್ಯಾಗ ಮಾಡ್ತೀಯ MBBS? ಇನ್ನೂ ಏನು ಡಿಸೈಡ್ ಮಾಡಿಲ್ಲ, ನೋಡ್ಬೇಕು ಏನಾಕೈತಿ. ಕಾವ್ಯ, ಹೊಲದಿಂದ ಒಮ್ಮೆ ಮನಿಗೆ ಹೊಂಟಿದ್ವಿ ನೆನಪೈತೇನ? ಇಲ್ಲ.
ಅವತ್ತು ಜೋರ್ ಮಳಿ ಬಂತ ಆನಿಕಲ್ ಬಿದ್ದು ನೋಡ. ಹಾ ಹೌದ್ ಹೌದ್, ಅವತ್ತು ಎಷ್ಟು ಆನಿಕಲ್ ತಿಂದಿದ್ವಲ್ಲ. ಹೌದ, ಇದೇ ರೋಡ್ನ್ಯಾಗ ಅದ. ನಾವಿಲ್ ಬಂದ್ ಕೂಡಲೇ ನಮ್ಮ ಹಳೆ ನೆನಪೆಲ್ಲ ಹೆಂಗ್ ಬರ್ತಾವ ನೋಡು. ಹಾ ಕರೇನ. ಕಿವುಡ್ ಮಲ್ಲಜ್ಜಿ ಆರಾಮದಾಳ? ಇಲ್ಲ, ಅಜ್ಜಿ ತೀರ್ಕೊಂತ 6 ತಿಂಗಳಾತ. ಆ ಕಿವುಡ್ ಮಲ್ಲಜ್ಜಿದ ಕಿವಿ ಒಳಗಿನ ಮಷಿನ್ ತೆಗೆದ್ ಬಿಡ್ತಿದ್ವಿ, ಅಜ್ಜಿಗೆ ಏನು ಕೇಳ್ತಿದ್ದಿಲ್ಲ ಪಾಪ. ಹೌದಾ, ಕಿವುಡ್ ಮಲ್ಲಜ್ಜಿ ನೋಡಿ ಎಷ್ಟ್ ನಗ್ತಿದ್ವಿ ಪಾಪ, ಅಜ್ಜಿ ಹೋತದ. ವಾ ಭಾರಿ ಐತಲ್ಲ ಸೀನ್, ಎಂತಾ ಚಂದ ಎಲ್ಲಾರು ಹೊಲ್ದಾಗ ಕೆಲಸ ಮಾಡತ್ತಾರಲ್ಲ. ಹ್ಞೂ ಅಂಜು, ಒಬ್ರಿಗೊಬ್ರು ಚಾಡ ಮಾತಾಡ್ಕೊಂತ ಕೆಲಸ ಮಾಡ್ತಾರ ಹೊಲ್ದಾಗ. ಹಾ ಖರೇನ, ಇವ್ರವ್ರಿಗೆ ಬೈದು ಅವ್ರ ಇವ್ರಿಗೆ ಬೈದು, ಇಕ್ಕಿ ಚಾಡ ಅಕ್ಕಿ ಮುಂದೆ ಹೇಳೋದು, ಅಕ್ಕಿ ಚಾಡ ಇಕ್ಕಿ ಮುಂದೆ ಹೇಳೋದು, ಭಾರಿ ಲೈಫ್ ಎಂಜಾಯ್ ಮಾಡ್ತಾರ ನೋಡಿ ಇವ್ರ. ಖರೇನ, ಭಾಳ ಸಾಲಿ ಕಲ್ತ ನೌಕರಿ ಮಾಡೋರ್ಗೆ ಈ ಭಾಗ್ಯ ಇರಂಗಿಲ್ಲ ನೋಡೀಗ. ಸಾಲಿನೂ ಕಲ್ತಿಲ್ಲ, ಆರಾಮ್ ಹೊಲ್ದಾಗ ರಾಜ ನಂಗ್ ಕೆಲಸ ಮಾಡ್ಕೊಂತ ಅವ್ರ ಇವ್ರದೆಲ್ಲ ಚಾಡ ಕಿಡ್ಡಿ ಮಾತಾಡ್ಕೊಂತ ಆರಾಮ್ ಟೈಮ್ ಪಾಸ್ ಮಾಡ್ತಾರ. ಮಧ್ಯಾಹ್ನಕ್ಕ ಮಸ್ತಾಗಿ ಊಟನೂ ಮಾಡ್ತಾರ. ಹೌದಲ್ಲ, ಹಳ್ಳಿ ಮಂದಿ ಲೈಫ ಮಸ್ತ್ ನೋಡ. ನಿಜ ಅಂಜು, ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲಂತ. ಹೌದು, ಇಷ್ಟು ಉರಿ ಉರಿ ಬಿಸಿಲಾಗ ಎಷ್ಟು ಕೆಲಸ ಮಾಡ್ತಾರಲ್ಲ ಅವ್ರು. ನಮ್ಗಿಷ್ಟ ನಡ್ಕೊಂಡ್ ಬರೋದ್ರಾಗ ಸುಸ್ತಾಗೈತಿ, ಮಳಿ ಬಿಸಿಲು ಯಾವ್ದು ಲೆಕ್ಕಸಲ್ಲ ಅವ್ರು. ಹಾ ಲಕ್ಷ್ಮಕ್ಕ, ಯಾರು ಇದು ಹುಡುಗಿ ಕರ್ಪೂರ ಗೊಂಬಿಗಿತ್ತಲ್ಲ, ನಿಮ್ ಕಾವೇನ್ ಫ್ರೆಂಡ್ ಅನ್ನ ಲಕ್ಷ್ಮಕ್ಕ? ಹುಡುಗಿಗ ನೋಡ್ರಿ ಮತ್ತೆ ಗೊಂಬಿಗ ಇದ್ದಂಗದಾಳ. ಹೇಳೋ ಹೋಗ ಕೋಳಿ ಸಂಕಗ ನೋಡು. ರೇಣಿ ಅವ್ರು ಮೊದ್ಲ ನಮ್ಮೂರಾಗ ಇದ್ದರ್ಲೆ, ನಮ್ಮ ಕಾವ್ಯಾನ್ ಕುಟ ಹೊಕ್ಕಿತ್ತ ಹುಡುಗಿ, ಈಗ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಆಗೈತೆ ಅವ್ರ ಅಪ್ಪಗ, ಅಲ್ಲೇ ಇರ್ತಾರ ಅವ್ರು. ಹೌದನ ಲಕ್ಷ್ಮಕ್ಕ? ಇಟ್ಟಿದ್ವು ನಮ್ ಕಾವ್ಯ ಆಕಿ ಕೂಡ ಕನ್ನಡ ಸಾಲಿಗೆ ಹೋಗ್ತಿದ್ರ. ಈ ಹುಡುಗಿಗ ಡಾಕ್ಟರ್ ಕಿ ಕಲಿಯಕ್ಕೆದಾಳ. ಹಾ ಡಾಕ್ಟರ್ ಅಕ್ಕಳ ರೇಣಿ, ಡಾಕ್ಟರ್ ಆಗಿ ನಮ್ಮ ಊರಾಗ ದವಾಖಾನಿ ಹಾಕ್ಬೇಕಂತಾಳ. ಯವ್ವ ಬೇಸಕೈತ್ ನೋಡ್ರಿಪ್ಪ, ನಮ್ಮ ಊರಾನ್ ಡಾಕ್ಟರ್ ಬಾಡ್ಯಾಗಳು ಏನ್ ರೊಕ್ಕ ಹೀರ್ತಾವ್ರಿ. ಇಂತಾರ ಹೆಣ್ಮಕ್ಳಾದ್ರ ಒಟ್ಟು ಕಡಿಮೆ ರೊಕ್ಕ ತಗೊಂತಾರ. ಮತ್ತ ನಮಗೂ ತೋರಸ್ಕೊಳಕ ಚಲೋ ಆಗ್ತೈತ್ ನೋಡ್ರಿ ಹೆಣ್ಮಕ್ಳ ಡಾಕ್ಟರ್ ಇದ್ರ. ಯವ್ವ ಮೊನ್ನೆ ಒಂದಿನ ರಾತ್ರಿ ಅನ್ನ ಉಂಡು ಮುಂಜಾನೆ ಆರಾಮಿಲ್ದಂಗ ಆಗ್ಬಿಟ್ಟೈತ್ವಾ. ಹೋಗೇನಿ ಯವ್ವ, ಇಲ್ಲಿ ನೋಡ 38 ರೂಪಾಯಿ ಗುಳಿಗೆ ಬರ್ದ್ ಕೊಟ್ನೆ ಯವ್ವ ಮುಲ್ಲ. ಅಯ್ಯ 38 ರೂಪಾಯಿ ಬಾಳನ, ನನಗೊಮ್ಮೆ 150 ರೂಪಾಯಿ ಗುಳಿಗೆ ಬರ್ದಿದ್ದ. ಅದ್ನೇ ಕೊಡ್ಬೇಕು, ತಂಗಳ ಬಂಗಳ ಬಿಡ್ಬೇಕು, ಬಿಸಿಯದ್ ಮಾಡ್ಕೊಂಡು ನೋಡ್ಬೇಕು. ಅದೊಂದು ದವಾಖಾನಿಗೆ ರೊಕ್ಕ ಬೆಳೆದ್ ಬೇಸೈತ್ ಬಿಡು. ಇನ್ನೊಂದ್ ದೊಡ್ಡ ಕತಿನ ಏನ್ ಗೊತ್ತಿತ್ತ ನನಗ? ಗೊತ್ತಿದ್ರ ಬಿಸಿಯದ ಮಾಡ್ಕೊಂಡು ಉಂತಿದ್ದೆ, ನಾ ಯಾಕೆ 38 ರೂಪಾಯಿ ಗುಳಿಗೆ ತಗೊಂತಿದ್ನಿ? ಯವ್ವ ಈ ಬಿಸಿಲ್ ದಿನಕ್ಕ ಈಟ ಆಗೋಲ್ದಕ್ಕ ಸುಡೋದ್ ಮಾಡ್ಕೊಂಡ್ ತಿನ್ಬೇಕ, ತಂಗಳ ಬಂಗಳ ತಿಂದ್ರ ಹೊಟ್ಟಿ ತಡೆಯಂಗಿಲ್ಲ ಈಗ. ಯವ್ವ ಕರೆನ ಬಿಡ್ರಿ, ಒಟ್ಟ ಹಾಲು ಮೊಸರು ಹಾಕೊಂಡು ಒಟ್ಟ ಅನ್ನ ಪನ್ನ ಉಣ್ಣದ್ ಬೇಸೈತಿ ಈ ದಿನಕ್ಕ. ನೋಡುವ ತಂಪಂದ್ ಒಟ್ಟು ತಿನ್ಬೇಕು ನೋಡುವ, ಅಂದ್ರ ಹೊಟ್ಟಿ ಆರಾಮ.
ಬಾಯಿ, ಆ ಹುಡುಗಿ ನಮ್ಮ ಮಲ್ಲಪ್ಪ ಶೆಟ್ರ ಮಗಳು ಅಂಜಲಿ ಅಲ್ಲ?
ಹ್ಞೂನ್ರಿ, ನಮ್ಮ ಅಂಜಲಿನ ಆಕಿ.
ಅಯ್ಯೋಯ್ಯೋ, ಗುರ್ತ ಸಿಗುವಲ್ಲ ಹಂಗಾಗ್ಯಾಳ.
ಹ್ಞೂನ್ರಿ, ಗುರ್ತ ಸಿಗುವಲ್ಲು ನೋಡಿ, ಎರಡು ಇಟ್ಟಿಟ್ಟಿದ್ವು.
ಹೆಣ್ಣು ಮಕ್ಕಳು ಬೆಳದ್ ನಿಲ್ಲಾಕ ತಡಾನ ಇಲ್ ನೋಡು.
ಖರೇನ ನೀವು ಅನ್ನೋದು. ಅದಕ್ಕ ಇನ್ನ ಡಾಕ್ಟರ್ ಕಲಿಯಕ್ಕೆ ಅಂತ ಇನ್ ಬರಾಕ್ ಆಗೋದಿಲ್ಲ ಅಂತೇಳಿ ಕಾವ್ಯನ್ ನೋಡ್ಕೊಂಡು ಹೋಗಾಕ್ ಬಂದಾಳ.
ಅಯ್ಯ ಹೌದನ, ಚಲೋ ಆತ್ ಬಿಡು. ಅದಕ್ಕ ನಸಿಕ್ನಾಗ ಎದ್ದು ಎಲ್ಲಾ ನಮ್ನೆ ಅಡ್ಗಿ ಮಾಡಿ ನೀನ.
ಹ್ಞೂನ್ರಿ, ಆಕಿಗೆ ಏನೇನ್ ಇಷ್ಟ ಅಂತೇಳಿ ಎಲ್ಲಾ ಅಡಿಗೆ ಮಾಡೇವಿ ನಾನು ಕಾವ್ಯ ಕೂಡಿ.
ಏ ಬಾರಿ ಚಲೋ ಆತ್ ಬಿಡು, ಚಂದ ಉಣಸ್ರಿಕಿಗೆ.
ನಮಸ್ತೆ ಅಂಕಲ್.
ನಮಸ್ತೆ, ಹೆಂಗದೀವ ಅಂಜಲಿ?
ಆರಾಮದೇನ್ರಿ ಅಂಕಲ್. ನೀವೇನ್ ಬಿಡ್ರಿ ಅಂಕಲ್, ಆರಾಮ್ ಹೊಲ್ದಾಗ ಭಾರಿ ಅದಿರಿ.
ಅಪ್ಪಾಜಿ ಅವ್ವಾರು ಎಲ್ಲ ಆರಾಮದಾರ ಬೇ?
ಹ್ಞೂನ್ರಿ ಅಂಕಲ್, ಎಲ್ಲಾರು ಆರಾಮದಾರ ನೋಡ್ರಿ. ಅಂಜಲಿ, ನಿಮ್ಮ ವಾರನ ಕೇಳಿದ್ನಿ ಅಂತ ಹೇಳ್ಬೆ. ಅಂಜಲಿ, ಅಲ್ಲಿ ಗಿಡದ ಬುಡಕ ಮಜ್ಜಿಗೆ ಗಡಿಗೆ ಇಟ್ಟೇನಿ, ನೀನು ಕಾವ್ಯ ಇಬ್ರು ಕುಡೀರಿ, ಅಲ್ಲೇ ನೆಳ್ಳಾಕ್ ಕುಂದ್ರಿ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೇವೆ ನಾವು. ಆತ್ ತಗೋರಿ ಆಂಟಿ.
ತಾಯಿ ನಾ ಹೊಕ್ಕೇನ್ ತಗೋ, ಅಲ್ಲಿ ದಳಗ ದನ ಬಿಟ್ಟೇನ್ ನೋಡ್ತೇನಿ ಎಲ್ಲಿ ಹೋದ್ವು ಅಂತೇಳಿ.
ಆತ್ ತಗೋರಿ. ಯವ್ವ, ಡಾಕ್ಟರ್ ಮೇಡಮ್ ಆಗಾರನ್ವ ನೀವು?
ಹ್ಞೂನ್ರಿ ಆಂಟಿ. ಯವ್ವ ಡಾಕ್ಟರ್ ಬಾಯಿ, ಸೂಜಿಲ್ದಂಗ ಇಂಜೆಕ್ಷನ್ ಮಾಡೋದು ಕಲ್ಕೊರ್ಬೆ. ಅಯ್ಯ, ನಿಂದೊಂದ್ ತಿಂಡೆ ಪಾರಕ್ಕ. ಆ ಸೂಜಿಲ್ದಂಗ ಇಂಜೆಕ್ಷನ್ ಯಾರ್ ಮಾಡ್ತಿದ್ದಾರೆ ಯವ್ವ ಜಗತ್ನ್ಯಾಗ? ಈ ಕೆರೆ ನಂದೊಂದ್ ಎಲ್ಲಿ ಇಡ್ಲಿ ಅಂತ ಬಂದ ಬಿಡ್ತಾ. ಅಲ್ಲ ಬೆಂಡ್ಲಿ, ಆ ಸರ್ಕಾರಿ ಡಾಕ್ಟರ್ ಐತ್ವಾ ಭಾಡ್ಯ? ಆ ನಾಲ್ಕು ಕಣ್ಣಿನ ಚಸ್ಮಾ ಹಾಕೊಂಡು ಬೇ ದನಕ್ ಚುಚ್ಚೋದ್ ಇಂಜೆಕ್ಷನ್ ಕಚಕ್ಕನ್ ಚುಸ್ತತೆ ಮುಳಿ. ಎರಡ್ ಮೂರ್ ಸತಿ ಜಂಡು ಬಾಂಬ್ ಹಚ್ಚಿ ಸುಡ ಸುಡ ನೀರು ಎಣ್ಣೆ ಹಚ್ಚಿ ಹಾಕೊಂಡಾಗ ಸಮಾಧಾನ ಆಕತೇವ. ಅಂತ ಎಡವಟ್ಟ ಡಾಕ್ಟರ್ ಐತ್ವಾ ಅದ. ಅದಕ್ಕ ಬೇ ಸೂಜಿಲ್ಲದ್ದು ಇಂಜೆಕ್ಷನ್ ಕಂಡು ಹಿಡಿಯೋಲಕ್ಕ ಡಾಕ್ಟರ್ ಬಾಯಿ. ಸೂಜಿಲ್ಲದಂದಿ ಪುಣ್ಯಕ್ಕ ಆ ಎಣ್ಣೆ ಹಾಕ್ಲಾರ್ದ ಇಂಜೆಕ್ಷನ್ ಮಾಡನ್ನಕಿನಿ ಅಂತ ಜಿಬ್ಬ ಪಾರಿ. ಯವ್ವ ರೇಣಿ, ಆ ಹುಡುಗಿ ಬಂದತಿ ಇವತ್ ನ್ಯಾಯ ಮಾಡ್ಕೊಂಡ್ ನಿಂದ್ರಬೇಕನ? ಎರಡು ಮಂದಿ ನೀವು ಇಕ್ಕಲ್ ಬಕ್ಕಲ ಬಾರಿ ತಿಂಡಿ ಬಿಡ್ಲ ರೇಣಿ. ಈಗ ಯಾವಾಗ ಆರಾಮಿಲ್ದಂಗ ಆಗ್ಲಿ, ಅವ್ನ ಕಡೆ ಕರ್ಕೊಂಡೋಗಿ ಬೇಷಂಗ್ ಒಂದ್ ಇಂಜೆಕ್ಷನ್ ಚುಚ್ಚಿಸ್ತಾನೆ ಅಂದ್ರ ಗುರ್ತಕತಿ. ಆತ್ ಬಿಡ, ಅಂಜುನ್ ತಲೆ ಹಿಡಿಸೆ ಕೈ ಬಿಡ್ತಾರೆ ಇವ್ರು ಉಷ್ಟ್ರು. ಮತ್ತ ಡಾಕ್ಟರ್ ಅಂದು ಬಾಯಿರಿ, ನಮ್ದ ಅತ್ತಿಗ ಚಿಕನ್ ಮಟನ್ ಕೇಳಬಾರ್ದು ನೋಡ್ರಿ, ಅಂತದ ಗುಳ್ಗಿಗ ಕಂಡಿಡೀರಿ ನೀವು. ಹೌದಾ ಪುಟ್ಟಿ? ನಮ್ಮ ಅತ್ತಿ ಗನ ಜಿಬ್ ಹಡ್ರೈತೇವ, ಎಲ್ಲ ಅಳತಿ ಮಾಡಿ ಕೊಡ್ತಾ ಸಂತಿನ. ಇಲ್ಲಡ ಅಳತಿ ಮಾಡಾಕ ಕೈಯ ಎತ್ತಿರ್ಬಾರ್ದಕ್ಕಿದ. ಅಂತದೇನ್ರ ಗುಳಿಗಿದ್ರ ಕಂಡ್ ಹಿಡಿದು ಕೊಡುವ, ನಮ್ಮ ಅತ್ತಿಗೆ ಹಾಕ್ತಾನಿ. ಏ ಪುಟ್ಟಿ, ಮತ್ತ ನಮ್ಮ ಅತ್ತಿ ಮಗಳ ಮನೆಗೆ ಹೋಗೇ ಇಲ್ಲ 2 ವರ್ಷ ಆತ. ಅಂತದೇನ್ರ ಗುಳಿಗಿ ಔಷಧ ಇದ್ರ ಹೇಳ ಯವ್ವ, ತಂದ್ ಹಾಕ್ಯಾರ ಹಾಕ್ತಾನಿ, ಬರ್ದ್ ಕೊಡು. ಯವ್ವ ಹೊಸರು ಬೆಂಡ್ಲಾರ ಅದಿರುವ ನೀವು, ಹೋಗ ಯವ್ವ ಹೋಗ. ಹುಡುಗಿ ತೆಲಿನ ಮೊಸರು ಗಡಿಗೆ ಮಾಡಿರಿ. ಕರೆನ ನೋಡ್ಬೆ ಯವ್ವ, ಇವರೆಲ್ಲ ಮಾತಾಡೋದ್ ನೋಡಿದ್ರ ಆಕಿ ಡಾಕ್ಟರ್ ಆಗಕವಲ್ಲ ಅಂತಾಳ. ಏ ಬೇಡವಾ, ನಮ್ಮಂತಾವು ಇಂತಾವು ಹಳ್ಳಿ ಪೇಷಂಟ್ ಇರ್ತಾವ ಬೇ, ಇರ್ಲಿ ಸಂಭಾಸ್ಕೊಂಡು ಹೋಗುವಂತಿ ತಿಳಿಸಿ ಹೇಳಿ. ಏನ ನೀ ಮಾತ್ರ ಡಾಕ್ಟರ್ ಆಗ್ಬೇಕು ನೋಡುವ. ಆಯ್ತ್ರಿ ಆಂಟಿ, ಬರಿವಾ ಇನ್ನು ಉಷ್ಟ್ರು ಊಟ ಮಾಡೋನು.
ಅಂಜಲಿ ಬಾರ್ಬೆ ಇಲ್ಲಿ. ಮತ್ತ ನನ್ ಹೆಂಡತಿ ಕುಡಿಯಾಕ ರೊಕ್ಕನ ಕೊಡಂಗಿಲ್ವೇ. ಆಕಿ ಕೇಳ್ದಾಗ ಕೇಳ್ದಾಗ 100 ರೂಪಾಯಿ ಕೊಡ್ಬೇಕ. ಹಂಗೇನ್ರ ಗುಳ್ಗಿ ಔಷಧ ಇದ್ರ ನನಗೂ ಒಟ್ಟು ಬರೆದು ಕೊಡು, ನನ್ ಹೆಂಡತಿಗ್ ಹಾಕ್ತೇನ್ ದಿನ.
ಆಯ್ತ್ರಿ ಅಂಕಲ್, ನಿಮ್ ಎಲ್ಲಾರ ಸಮಸ್ಯೆ ಹೇಳಿರಲ್ಲ, ನಾ ಇನ್ನೂ ಡಾಕ್ಟರ್ ಕಲ್ಯಾಕತ್ತಿಲ್ಲ, ಕಲ್ಯಾಕತ್ತಾಗ ಇವನ್ನೆಲ್ಲ ಕಂಡು ಹಿಡಿದು ನಿಮ್ಗೆ ತಂದು ಕೊಡ್ತೇನೆ, ಆಯ್ತಾ?
ಆತ್ ತಗೋರ್ವ, ಬಡ ಬಡ 2 ತಿಂಗಳದಾಗ ಕಂಡ್ ಹಿಡಿ.
ಅಯ್ಯೋ ಅಂಕಲ್, ನಾನು 5 ವರ್ಷ ಬೇಕು ಡಾಕ್ಟರ್ ಆಗ್ಬೇಕಂದ್ರೆ. ಅರೇ 5 ಬರಸ್ಬೇಕು. ಮತ್ ನಮ್ಮ ಅತ್ತಿಗ ಅವಾಗ ಅಲ್ಲಿ ಮಠ ಅಂದ್ರೆ ಮ್ಯಾಲೆ ಹೋಗ್ತಾರ ಬಿಡ್ರಿ. ಹೌದ್ರಿ ಪತಕರ, ನಮ್ಮ ಅತ್ತಿನೂ ಮ್ಯಾಲೆ ಹೋಗಿರ್ತಾಳ. ಯವ್ವ ನಾ ಅಂತೂ ಇಲ್ಲೇ ಇರ್ತೇನವ, ನಂದು ಮಾತ್ರ ಕಂಡ್ ಹಿಡಿ. ಯವ್ವ ನಮ್ಮ ಅತ್ತಿ ನೋಡಿದ್ರೆ ಗಟ್ಟುಮುಟ್ಟದಾಳ್ ಬೇ ಅವಿ, ಆಕೆ ಅಟ್ ಸರಳ ಹೋಗುದಿಲ್ಲ ಯವ್ವ, ನಂದು ಗುಳಿಗೆ ಕಂಡ್ ಹಿಡಿ.
ಒಂದು ಪುಟ್ಟಿ ನಿಮ್ಮ ಅಂಟಿ ಗಟ್ಟಿ.
ಅಂಕಲ್ ಗೊತ್ತಾತ್ರಿ, ನಾ ಕಂಡ್ ಹಿಡಿದು ನಿಮ್ ಗುಳಿಗೆ ಕೊಡ್ತೇನೆ ತಂದ, ಆಯ್ತಾ? ಹೊಗ್ಗನಿನ ಹೋಗ, ಅಂಜಲಿ ತಲಿನ ಓಸರು ಹುಚ್ಚ ಹಿಡ್ಸಿದ್ರ.
ಏ ಬಾಯಿ ಹೇಳ, ಹುಡುಗಿಗ್ ಹೊಟ್ಟೆ ಹಸ್ತಿರ್ಬೇಕ, ಕುಂತಿಲ್ಲ ಊಟಕ್ಕೆ ಹಚ್ಚಿ ಕೊಡ ಪಾಪ.
ಮತ್ತಾಗೆ ತಗೋರಿ, ಹೇಳ್ರಿ ಎಲ್ಲಾರು ಊಟ ಮಾಡೋಣ. ಆಂಟಿ ಇಷ್ಟೆಲ್ಲ ಅಡ್ಗೆ ಮಾಡ್ಕೊಂಡ್ ಬಂದಿರಿ? ಅಂಜು ನೀ ಬರ್ತಿ ಅಂತ ಹೇಳಿ ನಾನು ಕಾವ್ಯ ಕುಡೆ ಮಾಡೇವಿ. ಬ್ಯಾಳಿ ಹೋಳ್ಗಿ, ರೊಟ್ಟಿ, ಹಿಟ್ಟಿನ ಪಲ್ಲೆ, ಮುಳಗಾಯನಗಾಯಿ, ಬ್ಯಾಳಿ ಪಲ್ಲೆ, ಚಟ್ನಿ, ಮೊಸರು. ಅಪ್ಪಾಜಿ ಕಡೆ ಕಾಕನ ಅಂಗಡಿಯಾನು ಮಿರ್ಚಿ ತರ್ಸೇನಿ. ಹಾ ಹೌದಾ, ಹಂಗಾದ್ರ ಮಸ್ತ್ ಊಟ ಇವತ್ತ. ತಗೋ ಅಂಜು, ಎಲ್ಲಾ ಪಲ್ಲೆ ಚಟ್ನಿ ಎಲ್ಲಾ ಹಚ್ಚಿ ರೊಟ್ಟಿ ಇಟ್ಟೇನಿ, ಉಣ್ಣ. ಇಬ್ರು ಇದ ತಾಟ್ನ್ಯಾಗ ಊಟ ಮಾಡೋಣ. ಹಾ ಆತ. ನಿನಗಿಷ್ಟ ಅಂತ ಹೇಳಿ ಮಮ್ಮಿ ಪಲಾವ್ ಗೀ ರೈಸ್ ಮಾಡಿ ಕಳ್ಸಾರ ನೋಡು. ಹೌದನಾ ಆಂಟಿ? ನೆನಪಿಟ್ಟಾರ ನೋಡ್ ನನಗೆ ಗೀ ರೈಸ್ ಪಲಾವ್ ಭಾಳ ಇಷ್ಟ ಅಂತ ಹೇಳಿ. ನೆನಪಿಟ್ಟಾರ ಅನ್ನಕ ನಾವ್ ನೆನಪ ಹಾರಿಲ್ಲ, ದಿನ ಒಮ್ಮೆರ ನೆನಸ್ತೇವೆ ನಿಮ್ನ. ಎರಡು ಮಂದಿ ಸಣ್ಣಂದಿರ್ತ ಹಿಂಗ ನೋಡ, ಒಂದನ್ ಬಿಟ್ಟು ಒಂದ್ ಇರೋದಿಲ್ಲ.
ಸಣ್ಣವಿದ್ದಾಗ ಎರಡು ಅರ್ಗಿಣಿ ಮರ್ಗಿಣಿ ಆಗಿದ್ವು.
ಎರಡು ಮಂದಿ ಒಂದ ತಾಟ್ನ್ಯಾಗ ಕುಂತಾವ್ ನೋಡು. ನೋಡು, ಸಣ್ಣಂದಿರ್ತ ಇದ್ದ ಈಗ ದೊಡ್ಡವರಾಗಿಂದ ಅಗಲ್ಯಾರ. ಗೆಳತ್ಯಾರ ಅಂದ್ರ ಹಿಂಗಿರ್ಬೇಕು ನೋಡ್ರಿ. ಮತ್ತೆ ಲಕ್ಷ್ಮೀಂದು ಅಕ್ಕ ಈಗೇನ ಅವ್ವ ಅಪ್ಪನ ಮನ್ಯಾಗ ಅದಾರ, ನೆನಪಾದ್ರ ಓಡಿ ಬರ್ತಾರ್ವೆ. ನಾ ಗಂಡನ ಮನೆಗೆ ಹೋಗಿಂದ ಏನ್ ಗತಿನ ಏನ? ಈಗೇನ ಯವ್ವ, ಕೈಯಾಗ ಎಲ್ಲಾರಂತಿಲೆ ಫೋನ್ ಫೋಟೋ ಕಾಣಿಸ್ತತಿ, ನಾವು ನಗೋದ್ ಕಾಣಿಸ್ತತಿ ಬೇ, ಮಾತಾಡೋದ್ ಕಾಣಿಸ್ತತಿ. ಕರೇನ ಬಿಡ ಯವ್ವ, ಎದ್ರ ಎದ್ರ ಮಾತಾಡ್ಬೋದು ಫೋನ್ಯಾಗ ಈಗ. ಅದು ಕರೇನ ಬಿಡುವ.
ಬರೇ ಮಾತಾಡ್ತೀರೇನ, ಊಟ ಮಾಡ್ತೀರಿ?
ಮಳಿ ಬರಂಗಾಗೈತಿ ಅಕ್ಕ, ಬಡ ಬಡ ಉಂಡ್ರೇವ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನ್ ಅನ್ನಿಸ್ತ ಅನ್ನೋದು ಒಂದು ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.